ಶುಭೋದಯ, ನಮಸ್ಕಾರ. Welcome to Yoyo Kannada.
ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿ ಬದಲಾವಣೆ ಬಗ್ಗೆ ನಡೀತಿರೋ ಚರ್ಚೆ ಈಗ ಹೊಸ ತಿರುವು ಪಡೆದುಕೊಂಡಿದೆ. ಲೋಕೋಪಯೋಗಿ ಸಚಿವ SatishJarkiholi ಅವರು ಅಧಿಕಾರ ಹಸ್ತಾಂತರದ ಬಗ್ಗೆ ನೀಡಿರುವ ಹೇಳಿಕೆ Congress ಪಾಳೆಯದಲ್ಲಿ ಭಾರೀ ಸಂಚಲನ ಮೂಡಿಸಿದೆ. ರಾಜ್ಯ ಬಜೆಟ್ ಮಂಡನೆಯಾದ ಮೇಲೆ ದೆಹಲಿ ಮಟ್ಟದಲ್ಲಿ ಅಧಿಕಾರ ಬದಲಾವಣೆ ಬಗ್ಗೆ ನಿರ್ಧಾರ ಕೈಗೊಳ್ಳಲಾಗುತ್ತೆ ಎಂದು Jarkiholi ಬಾಂಬ್ ಸಿಡಿಸಿದ್ದಾರೆ. ಅಷ್ಟೇ ಅಲ್ಲ, ರಾಜಕೀಯದಲ್ಲಿ ಸಕ್ಸಸ್ ಆಗಬೇಕಾದ್ರೆ ಗೂಗ್ಲಿ ಬಾಲ್ ಹಾಕಲೇಬೇಕು ಅಂತ ಹೇಳೋ ಮೂಲಕ ಪರೋಕ್ಷವಾಗಿ ಸಿಎಂ ಕುರ್ಚಿ ಮೇಲೆ ತಮಗೂ ಕಣ್ಣಿದೆ ಅನ್ನೋ ಸುಳಿವು ನೀಡಿದ್ದಾರೆ. SatishJarkiholi ಅವರ ಈ ಕ್ರಿಕೆಟ್ ಸ್ಟೈಲ್ ರಾಜಕೀಯದ ಹಿಂದಿರೋ ಅಸಲಿಯತ್ತು ಏನು ನೋಡ್ಕೊಂಡು ಬರೋಣ ಬನ್ನಿ. ರಾಜ್ಯದಲ್ಲಿ Siddaramaiah ಅವರು ಪಟ್ಟ ಅಲ್ಗಾಡ್ತಿದೆಯಾ ಅನ್ನೋ ಚರ್ಚೆಗಳು, ಇದರ ಮಧ್ಯೆಯೇ SatishJarkiholi ಶಿವಮೊಗ್ಗದಲ್ಲಿ ಅಚ್ಚರಿಯ ಹೇಳಿಕೆ, ಇವೆಲ್ಲವನ್ನ ನೋಡಿದ್ರೆ ಬಜೆಟ್ ನಂತರ ಹೈಕಮಾಂಡ್ ಅಧಿಕಾರ ಹಸ್ತಾಂತರದ ಬಗ್ಗೆ ಅಂತಿಮ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ಹೇಳೋ ಮೂಲಕ ಸಿದ್ದು ಬಣಕ್ಕೆ ಆತಂಕ ತಂದಿದ್ದಾರೆ. ರಾಜ್ಯ ರಾಜಕಾರಣದ ಮುಂದಿನ ದಿಕ್ಕು ದೆಹಲಿಯ ನಾಯಕರ ಕೈಯಲ್ಲಿದೆ ಅನ್ನೋದನ್ನ Jarkiholi ಸ್ಪಷ್ಟಪಡಿಸಿದ್ದಾರೆ. ಹಾಗೆಯೇ ಸದ್ಯದ ಸಿಎಂ ಕುರ್ಚಿ ರೇಸ್ ಬಗ್ಗೆ ಮಾತಾಡುತ್ತಾ SatishJarkiholi ಅವರು ಚಮತ್ಕಾರಿ ಉತ್ತರ ನೀಡಿದ್ದಾರೆ. ನಾನು ಸದ್ಯಕ್ಕೆ ರೇಸ್ನಲ್ಲಿ ಇಲ್ಲ, ಆದ್ರೆ ಅವಕಾಶ ಬಂದ್ರೆ ಮಾತ್ರ ಸುಮ್ಮನೆ ಕೂರಲ್ಲ ಅಂತ ಪರೋಕ್ಷವಾಗಿ ತಮ್ಮ ಆಕಾಂಕ್ಷೆಯನ್ನ ವ್ಯಕ್ತಪಡಿಸಿದ್ದಾರೆ. ತಾವೊಬ್ಬ ಉತ್ತಮ ಬ್ಯಾಟ್ಸ್ಮನ್ ಅಂತ ಬಣ್ಣಿಸಿಕೊಂಡಿರೋ ಸಾಹುಕಾರ್ ರಾಜಕೀಯದ ಮೈದಾನದಲ್ಲಿ ಗೆಲ್ಬೇಕಾದ್ರೆ ಎದುರಾಳಿಗೆ ಗುಗ್ಲಿ ಹಾಕಿ ಕ್ಲೀನ್ ಬೋಲ್ಡ್ ಮಾಡಬೇಕು ಅಂತ ಮಾರ್ಮಿಕವಾಗಿ ಹೇಳಿದ್ದಾರೆ. ಇನ್ನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ಬಗ್ಗೆ ಕೇಳಿದ ಪ್ರಶ್ನೆಗೆ SatishJarkiholi ಜಾಣತನದ ಉತ್ತರ ನೀಡಿದ್ದಾರೆ. ಅಧ್ಯಕ್ಷ ಪಟ್ಟದ ಮ್ಯಾಚ್ ತುಂಬಾ ದೊಡ್ಡದಿದೆ, ಅದರ ಬಗ್ಗೆ ಈಗಾಗಲೇ ಮಾತಾಡಲ್ಲ ಅಂತ ಹೇಳೋ ಮೂಲಕ ಮುಂದೆ ದೊಡ್ಡ ಮಟ್ಟದ ರಾಜಕೀಯ ಮೇಲಾಟ ನಡೆಯೋದನ್ನ ಖಚಿತಪಡಿಸಿದ್ದಾರೆ. ಡಿಕೆಶಿ ಅವರ ಪಟ್ಟಕ್ಕೂ ಕುತ್ತು ಬರಲಿದೆಯಾ ಅನ್ನೋ ಅನುಮಾನವನ್ನ ಇವರ ಈ ಮಾತುಗಳು ದೃಢಪಡಿಸುವಂತಿವೆ. ಒಟ್ಟಿನಲ್ಲಿ ಬಜೆಟ್ ಅಧಿವೇಶನದ ನಂತರ ಕರ್ನಾಟಕ Congress ನಲ್ಲಿ ದೊಡ್ಡ ಬದಲಾವಣೆಗಳು ನಡೆಯೋದು ಪಕ್ಕಾ ಅನ್ನೋದು SatishJarkiholi ಅವರ ಮಾತುಗಳಿಂದ ಸ್ಪಷ್ಟವಾಗ್ತಾ ಇದೆ. ಅಹಿಂದ ವರ್ಗದ ಪ್ರಬಲ ನಾಯಕನಾಗಿರೋ Jarkiholi ಈ ರೀತಿ ಗುಗ್ಲಿ ಬಗ್ಗೆ ಮಾತಾಡ್ತಿರೋದು Siddaramaiah ಮತ್ತು ಡಿಕೆಶಿ ಇಬ್ಬರಿಗೂ ಹೊಸ ತಲೆನೋವು ತಂದಿದೆ. ಬಜೆಟ್ ಮುಗಿದ ಮೇಲೆ ಯಾವ ನಾಯಕ ಯಾರಿಗೆ ಗುಗ್ಲಿ ಹಾಕ್ತಾರೆ ಅನ್ನೋದು ಕಾದ್ ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.